ಅಲ್ಲೆಲ್ಲ ಬಂದಾಗ ಸಾಧು ಸಂತರೆಲ್ಲ ಬರ್ತಾ ಇರ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಅಲ್ಲಿ ತಿರುಗಿ ನೋಡಿದಾಗ ಏನೋ ಒಂದು ತೇಲ್ಕೊಂಡು ಬಂತು. ಅಳಿಲ ಏನಾರು ಆಗಿದ್ದು ಒಂದು ಕಲ್ಲು ಎತ್ತಾಕಿದ್ನೇನೋ ಗೊತ್ತಿಲ್ಲ. ತ್ರೇತಾಯುಗದಲ್ಲಿ ನಾನು ಸ್ವಲ್ಪ ಒಂದು ನಿಮಿಷ ಗಾಬರಿ ಆಗಿದ್ದು, ನಿಜವಾಗ್ಲೂ ಖಂಡಿತ ಗಾಬರಿ ಆಯಿತು. ಯಾಕಂದರೆ ಏನು ಪ್ರಾಣಿ ಬಂತೋ ಏನು ಬಂತೋ ಏನು ಅಂತ ಅಂದ್ಬಿಟ್ಟು ಅಂತ ಭಯನೂ ಆಯಿತು ಆ್ಯಕ್ಚುಲಿ. ಏನಪ್ಪ ಇದಾಗ ಗಾಬರಿ ಆಯಿತು, ಇದಾಯ್ತು, ಭಯನೂ ಆಯಿತು, ಏನೋ ಏನು ಬಂತಪ್ಪ ಅಂತ ಅಂದ್ಬಿಟ್ಟು ಅಂತ. ಗ್ರೇಟ್ ಆಪರ್ಚುನಿಟಿ ಅಲ್ವಾ ಇದರಲ್ಲಿ ಅಂತಾರೆ.
ಗ್ರೇಟ್ ಆಪರ್ಚುನಿಟಿ, ನಿಜ ನಿಜ ಸರ್.
ನಿಜ ಹೇಳ್ತೀನಿ, ಕೆಲಸ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸರ್ ಇದರಲ್ಲಿ. ಅಯ್ಯೋ ಹೇಗೆ ಕೊಟ್ಟೆ ಇರೋ ಭಗವಂತ. ಹಾಗೆ ಕೆಟ್ಟ ಕೆಲಸಕ್ಕೂ ಅಷ್ಟೇ, ಕೆಟ್ಟ ಕೆಲಸ ನೀವು ಬೆಂಗಳೂರಲ್ಲಿ ಮಾಡಿದ್ರೆ ಎಷ್ಟೋ, ಆದರೆ ಅಯೋಧ್ಯೆಯಲ್ಲಿ ಮಾಡಿದ್ರೆ 10 ಕೆಲಸ. ತಕ್ಷಣ ಒಬ್ಬರು ಪೊಲೀಸ್ ಅವರು ಅಲ್ಲಿ ಬಂದರು. ಅಲ್ಲಿ
ನೀವು ಸರಯೂ ನದಿಗೆ ಹೋಗಿ ಬರ್ತಾ ಇದ್ರಿ ಅಂತ ಕೇಳ್ಪಟ್ಟೆ. ಅಂದ್ರೆ ಒಂದು ಸಂತರನ್ನ ನೀವು ಹುಡ್ಕೊಂಡು ಹೋಗಿದ್ದು ಅಂತ ಇದೆ ಅಂತ ಗೊತ್ತಾಯ್ತು. ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡಿ ನೀವು. ಅದು ನಿಮ್ಗೆ ಅದು ಹೇಗೆ ಅನಿಸ್ತು ಹೋಗ್ಬೇಕು ಅಂತ, ಸರಯೂ ನದಿದ ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ಸರ್ ನಮ್ಗೆ.
ಇಲ್ಲ, ನಿಜವಾಗಿ ಹೇಳ್ತೀನಿ, ಬಹುಶಃ ಲೋಕಲ್ ಅವರೇ ಸರಯೂ ನದಿನ ಅಷ್ಟು ಎಕ್ಸ್ಪೀರಿಯನ್ಸ್ ಅದು ಅನುಭವಿಸಿರೋ ಎಲ್ಲ ಗೊತ್ತಿಲ್ಲ. ನಾನಂತೂ ನಿತ್ಯ ಸರಯೂ ನದಿನಲ್ಲಿ, ಯಾಕಂದರೆ ಒಂದು ಮನೆ ಮನಸ್ಸಿನಲ್ಲಿ ಇದ್ದಿದ್ದೇನೆಂದರೆ ಆ ಸರಯೂ ನದಿಯಲ್ಲೇ ರಾಮ ಎಷ್ಟು ಸಹ ಸ್ನಾನ ಮಾಡಿರ್ತಾನೆ ಇದರಲ್ಲಿ. ಅದೇ ಇದರಲ್ಲಿ ಅದೇ ಅಂಥ ಪವಿತ್ರವಾದ ನದಿ ಅಲ್ವೇ ಇದರಲ್ಲಿ, ನದಿನೇ ಪವಿತ್ರ ಅಂತ ರಾಮ ಬೇರೆ ಸ್ನಾನ ಮಾಡಿರೋಂಥ ಇದರಲ್ಲಿ ಎಷ್ಟು ಸಾರು ಮಾಡಿರ್ತಾರೆ, ಎಂತೆಂಥ ಮಹಾತ್ಮರಲ್ಲಿ ಮಾಡಿರ್ತಾರೆ. ಅದಕ್ಕೆ ಯಾವತ್ತೂ ಅದನ್ನು ತಪ್ಪಿಸ್ಬಾರ್ದು ಅನ್ಕೋಸ. ಅದು ಎಷ್ಟೇ ಕೋಲ್ಡ್ ಇರಲಿ, ಎಷ್ಟೇ ಬಿಸಿಲಿರಲಿ, ಅಲ್ಲಿ ಹೋಗಿ ಸ್ನಾನ ಅದು ಮಾಡುವೇ ಇಲ್ಲ, ಅನುಷ್ಠಾನಗಳನ್ನು ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ. ಅವಾಗ ಒಂದೇ ಒಂದು ಮನಸ್ಸಿನಲ್ಲಿ ಒಂದು ಎರಡು ವಿಶೇಷ ಅನುಭವ ಆಗಿದೆ ಸರಯೂ ನದಿಯಲ್ಲೇ ಹೇಳಬೇಕು ಅಂತ ಹೇಳಿದ್ರೆ. ಒಂದಂತೂ ಬಹುಶಃ ಜೂನ್ 24, 2022 ಅಲ್ಲಿ ಆವತ್ತು ಹೀಗೆ ಸ್ನಾನಕ್ಕೆ ಅಂತ ಹೋಗಿದ್ದೆ ನಾನು. ಆವಾಗ ಸ್ನಾನ ಮಾಡಿ ಅನುಷ್ಠಾನದು ಮಾಡ್ತಾಯಿದ್ದೆ, ಜಪಾದು ಮಾಡ್ತಾಯಿದ್ದೆ. ಒಂದು ಕೆಲವಷ್ಟು ಮಂದಿ ಇದ್ರ ಮಕ್ಕಳು ಎಲ್ಲ ಬಂದಿದ್ರು ಆ್ಯಕ್ಚುಲಾಗಿ. ಒಂದು ಬಹುಶಃ 5:30 ಅಂತ ಕಾಣುತ್ತೆ. ಮಕ್ಕಳೆಲ್ಲ ಬಂದರು, ಒಂದು ಫ್ಯಾಮಿಲಿ ಇವರೆಲ್ಲ, ಅವರೆಲ್ಲ ಆಟ ಆಡಿ ನೀರು ಚೆಲ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಅವರನ್ನು ಗದ್ರ ಬಿಟ್ಟರೆ ಸರಿ ಹೋಗಲ್ಲ, ಯಾಕಂದರೆ ಮಕ್ಕಳು ಆಡ್ತಾ ಇದ್ದಾರೆ ಅವರಲ್ಲಿ. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅದಕ್ಕೆ ನಾನೇ ಒಂದು ಸ್ವಲ್ಪ ದೂರ ಹೊಟ್ಟೋಗೋಣ ಅಂತ ಹೇಳ್ಬಿಟ್ಟು ನಾನೇ ಒಂದು 200 ಮೀಟರ್ 200 ಅಡಿನೋ ಹಿಂದೆ ಹೊಟ್ಟೋದೆ ಆ್ಯಕ್ಚುಲಾಗಿ. ಅಲ್ಲನ್ನು ಅಲ್ಲಿ ಯಾರೂ ಇರಲಿಲ್ಲ, ಜನಸಂದಣಿನೇ ಇರಲಿಲ್ಲ, ಆಲ್ಮೋಸ್ಟ್ ಝೀರೋ ಅಂತ ಹೇಳ್ಬೋದು. ಒಂದಷ್ಟು 4-5 ಜನ ಇದ್ರಷ್ಟೇ ಇರಲಿ, ಹಿಂದೆನೂ ಯಾರೂ ಇಲ್ಲ. ಅನುಷ್ಠಾನ ಮಾಡಬೇಕಾದ್ರೆ ಅದು ಸರಯೂ ನದಿ ಒಳ್ಳೆ ಬಹಳ ಅಗಲವಾಗಿ ಹರಿಯುತ್ತೆ ಆ್ಯಕ್ಚುಲಾಗಿ, ಬಹಳ ಬಿಡ್ತೆಲ್ಲ ತುಂಬ ಇದೆ. ಸೊ ಹರಿಯುವಾಗ ನಾನು ಈ ಎಡಗಡೆ ಜಪ ಮಾಡ್ತಿದ್ದನು, ಏನೋ ಈ ಎಡಗಡೆ ಹಿಂಗೆ ತಿರುಗಿ ನೋಡಿದೆ. ತಿರುಗಿ ನೋಡಿದಾಗ ಏನೋ ಒಂದು ತೇಲ್ಕೊಂಡು ಬಂತು.
ನಾನು ಸ್ವಲ್ಪ ಒಂದು ನಿಮಿಷ ಗಾಬರಿ ಆಗಿದ್ದು, ನಿಜವಾಗ್ಲೂ ಖಂಡಿತ ಗಾಬರಿ ಆಯಿತು. ಯಾಕಂದರೆ ಏನು ಪ್ರಾಣಿ ಬಂತೋ ಏನು ಬಂತೋ ಏನು ಅಂತ ಅಂದ್ಬಿಟ್ಟು ಅಂತ. ಜೊತೆಗೆ ಏನಂದರೆ, ನನ್ನ ಎದೆ ಮಟ್ಟಕ್ಕೆ ನೀರು ಬೇರೆ ಇತ್ತು ಆ್ಯಕ್ಚುಲಾಗಿ, ಎದೆ ಮಟ್ಟಕ್ಕೆ ನೀರು ಬೇರೆ ಇತ್ತು ಆ್ಯಕ್ಚುಲಾಗಿ, ನೀರು ಜಾಸ್ತಿನೇ ಇತ್ತು ಅದು. ಸರಿ, ಅಲ್ಲೇ ನಾನು ಮಾಡ್ತಾಯಿದ್ದೆ ಆ್ಯಕ್ಚುಲಾಗಿ ಕೆಲವು ಇದರಲ್ಲಂತ. ಸೊ ಆವಾಗ ಅಲ್ಲಿ ಮಾಡ್ಬೇಕಾದ್ರೆ ಸರಿ ನಂಗೆ ಸಡನ್ನಾಗಿ ಭಯನೂ ಆಯಿತು ಆ್ಯಕ್ಚುಲಾಗಿ, ಏನಪ್ಪ ಇದಾಗ ಗಾಬರಿ ಆಯಿತು, ಇದಾಯ್ತು, ಭಯನೂ ಆಯಿತು, ಏನೋ ಏನು ಬಂತಪ್ಪ ಅಂತ ಅಂದ್ಬಿಟ್ಟು. ಅದು ಒಳ್ಳೆ ಇದು ಫಾಸ್ಟಾಗಿ ಮೂವ್ ಹಾಕ್ಕೊಂಡು ಬಂತು. ತಕ್ಷಣ ಆಮೇಲೆ ತಕ್ಷಣ ಸಡನ್ನಾಗಿ ಅಂದ್ಕೊಂಡು ನಾನು, ಅಯ್ಯೋ ಭಯ ಪಡ್ಕೋಬೇಕಾ ನಾನು, ಯಾಕೆ ಹಿಂಗೆ ಮಾಡ್ತಾಯಿನಿ, ನಾನು ಭಯ ಪಡ್ತಾಯಿನಿ ಅಯೋಧ್ಯಂತ ಕ್ಷೇತ್ರದಲ್ಲಿ, ಇಲ್ಲ ಹನುಮಂತ ನನ್ನ ಜೊತೆ ಇದ್ದಾನೆ ಅಂತ ಅಂದ್ಕೊಂಡು ಬೇಡ ಏನೊಂದು ನೋಡೋಣ, ಪರೀಕ್ಷೆ ಮಾಡಿದ್ರೆ ಹಾಗೆಲ್ಲ ಮಾಡಬೇಡ ಅಂತ ಸಡನ್ನಾಗಿ ಅದೇ ಹೆಂಗಂದರೆ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಎಲ್ಲನೂ ಆ ಥಾಟ್ಸ್ ಬಂದ್ಬಿಡುತ್ತೆ ಆ್ಯಕ್ಚುಲಾಗಿ. ಆ ಟೈಮಲ್ಲಿ ಇದು ಮಾಡಿದಾಗ ಬಂತು, ಏನು ಮಾಡಿ ಏನು ಮಾಡ್ಬೇಕು ಏನು ಮಾಡಬೇಕು ಅಂತ ತಕ್ಷಣ ಒಂದು ನಿಮಿಷ ನಾನೇ ಇದು ಮಾಡಿದೆ, ಇಲ್ಲ ನೋಡೋಣ ಏನು ನಥಿಂಗ್ will happen ಅನ್ನೋ ಒಂದು ಇದು ಮಾಡಿಕೊಂಡು ಸರಿ ಆಮೇಲೆ ನೋಡೋಷ್ಟರಲ್ಲಿ ಇದು ಒಂದು ಸಲ ಪುಸ್ತಕ ಅಂತ ಕನ್ಫರ್ಮ್ ಆಯಿತು.
ಹೌದೌದು.
ಅದು ತೇಲ್ಕೊಂಡು ತೇಲ್ಕೊಂಡು ಬರ್ತಾ ಇದೆ ಆ್ಯಕ್ಚುಲಾಗಿ. ಅಯ್ಯೋ ನನ್ನ ಟೈಮ್ ಇಮಿಡಿಯೇಟಾಗಿ ನಂಗೆ ತೋಚಿದ್ದೇನೆಂದರೆ, ಅಯ್ಯೋ ಪುಸ್ತಕ ಒದ್ದೆ ಆಗ್ಬಿಡ್ತಾ ಇದೆಯಲ್ಲಪ್ಪ ಅಂತಂದ್ಬಿಟ್ಟು ಸ್ವಲ್ಪ ಕೈ ಚಾಚಿ ಹಿಂಗೆ ತೊಗೊಂಡೆ ಆ್ಯಕ್ಚುಲಾಗಿ <clears throat> ಪುಸ್ತಕನ. ಆ ಕೈ ಚಾಚಿ ಪುಸ್ತಕ ನೋಡೋಷ್ಟರಲ್ಲಿ ನನಗೆ ಯಾವುದೋ ಪುಸ್ತಕ ನನಗೆ ಏನೂ ಗೊತ್ತಿಲ್ಲ ಆ್ಯಕ್ಚುಲಾಗಿ, ಏನೋ ಪುಸ್ತಕ ಇದೆ ಅಂತ ಅನ್ನಿಸ್ತು ಆ್ಯಕ್ಚುಲಾಗಿ. ಆಮೇಲೆ ನೋಡ್ರೆ ಅದು ತುಳಸಿದಾಸರವರ ರಾಮಚರಿತ ಮಾನಸ ಪುಸ್ತಕ. ಇದು ಜೂನ್ 24, 2022ನೇ ಇದರಲ್ಲಿ ನಡೆದಿದ್ದು, ಇಸ್ವಿನಲ್ಲಿ ನಡೆದಿದ್ದು ಆ್ಯಕ್ಚುಲಾಗಿ. ನೋಡ್ರೆ ತುಳಸಿದಾಸರ ರಾಮಚರಿತ ಮಾನಸ ಪುಸ್ತಕ. ಕಣ್ಣಲ್ಲಿ ಒಂದು ನಿಮಿಷ ಗಳಗಳ ನೀರು ಬಂತು. ಓಹೋ ಏನಪ್ಪ ಈ ರೀತಿ ಕೊಟ್ಟಿಯ ಹನುಮಂತ ಹನುಮಂತ ನನಗೆ ಅಂತ, ಇದು ಈ ರೀತಿ ಏನು ನೀನು ಓದಬೇಕು ಇದರಲ್ಲಿ ಬರೀ ಇದು ಅಂತ ಒಂದು ಆಜ್ಞೆ ಮಾಡ್ತಾ ಇದೆಯಾ, ಏನು ಹೀಗೆ ಸಿಗ್ತಲ್ಲ ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿ ಒಂದಷ್ಟು ಜನ ಇದ್ದವ್ರು ಅವರು ಆಶ್ಚರ್ಯಪಟ್ಟರು, ನೋಡಿ ನಿಮಗೆ ಪುಣ್ಯ ಇದೇನು ಕಾಣುತ್ತೆ, ಪುಣ್ಯ ವಿಶೇಷ ಏನೇನೋ ನಿಮ್ಗೆ ಸಿಕ್ಕಿದೆ ರಾಮಚರಿತ ಮಾನಸ ಸರಿಯುನದಲ್ಲಿ ಅಂತ ಅಂದ್ಬಿಟ್ಟು ಅಂತ.
ಹ್ಮ್
ಸರಿ, ಅದು ಸ್ವಲ್ಪ ಮಟ್ಟಿಗೆ ಒಂದು ಒದ್ದೆ ಆಗಿತ್ತು ಆ್ಯಕ್ಚುಲಾಗಿ.
ಹ್ಮ್
ಅದನ್ನು ತಂದು ರೂಮಲ್ಲಿಟ್ಟು ಸರಿ ಅದಕ್ಕೆ ಫ್ಯಾನ್ ಹಾಕ್ಬಿಟ್ಟು ಅದನ್ನು ಆರ್ಸ್ ಮಾಡಿ ಇವತ್ತಿಗೆ ಅದೇ ಪುಸ್ತಕನೇ ಇಲ್ಲಿ ಇರೋದು ಆ್ಯಕ್ಚುಲಾಗಿರಲಿ, ಗೊತ್ತಾಯ್ತಾ.
ಹ್ಮ್.
ನಿತ್ಯ ಇದಕ್ಕೆ ನಮಸ್ಕಾರ ಮಾಡಿಕೊಂಡು ಒಂದು ಇದು ಮಾಡ್ತೀನಿ. ಅದು ಹೇಳಲ್ಲ, ಇದು ಪ್ರತಿ ದಿವಸ ಇದಕ್ಕೆ ಇದು ಮಾಡ್ಕೊಂಡಿದ್ದೀನಿ. ಇವತ್ತು ಮನೇಲಿ ಇಟ್ಟೀನಿ ಆ್ಯಕ್ಚುಲಾಗಿ.
ಇದೊಂದು ನಿಜ ಆಶ್ಚರ್ಯ ಅಲ್ವಾ ಸರ್? ಅಂದ್ರೆ ಆ ಸರಯೂ ನದಿಯಲ್ಲಿ ಕೇಳಿ.
ಇದು ಕೆಲವು ಸಾರಿ ಹೇಳಲ್ಲ, ಪುರಾಣಗಳೆಲ್ಲ ಕೇಳ್ತೀವಿ ಕಥೆಗಳೊಳಗೆ, ಆ ರೀತಿ ಒಂದು ನನ್ನ ಜೀವನದಲ್ಲೇ ಆಗಿದ್ದು ಒಂದು ಘಟನೆ ಆ್ಯಕ್ಚುಲಾಗಿ.
ಹೌದು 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 ಹೌದು.
ಹಾಗಾಯ್ತಂತೆ ಹೀಗಾಯ್ತಂತೆ ಅಂತ ಅಲ್ಲಿ ಇದು ಒಂದು ಆಗಿದ್ದು ಪೂರ್ತಿ
ಹ್ಮ್ ಹ್ಮ್. ಅದು ತೇಲ್ಕೊಂಡು ನಿಮ್ಗೆ ಸಿಗ್ಬೇಕು ಅನ್ನೋದು ಎಷ್ಟೊಂದ್ ಜನ ಇದಾರೆ.
ಹೌದು, ಅದು ಹೇಳಲ್ಲ ಪೂರ್ತಿ ಏನಂದರೆ ಎಲ್ಲವೂ ಪೂರ್ತಿ ಪಾರಾಯಣಕ್ಕೆ ಎಷ್ಟು ಬೇಕೋ ಅಷ್ಟು ಪೇಜ್ಗಳು ಪೂರ್ತಿ ಇದೆ ಆ್ಯಕ್ಚುಲಾಗಿ, ಸಂಪೂರ್ಣ ಇದೆ ಆ್ಯಕ್ಚುಲಾಗಿ ಅಂತ.
ಹ್ಮ್ ಹ್ಮ್.
ಸೊ ಇದನ್ನು ತಂದು ರೂಮಿಗೆ ತಂದು ಸರಿ ನಮ್ಮ ತಂದೆಯವ್ರಿಗೂ ಅಲ್ಲಿಂದ ಫೋನ್ ಮಾಡಿ ವಿಷಯ ತಿಳಿದ್ದೆ, ಇಲ್ಲಪ್ಪ ನಿಂಗಿರೋ ಒಂದು ಸ್ವಲ್ಪ ರಾಮನ ಅನುಗ್ರಹ ಇದೆ ಅಂತ ಅವರು ಸಂತೋಷಪಟ್ಟರು ಆ್ಯಕ್ಚುಲಾಗಿ.
ಇದೆ
ಇದು ತಂದು ಮನೇಲಿ ಅದು ಇಟ್ಕೊಂಡು ಇದು ಮಾಡೀನಿ.
ಸರ್. ಆ ಪುಸ್ತಕನ ಒಂದ್ಸರಿ ನೋಡ್ಬೋದಾ?
ಇಲ್ಲ, ಖಂಡಿತ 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 ಖಂಡಿತ.
ವೀಕ್ಷಕರೇ, ಸರಯೂ ನದಿಯಲ್ಲಿ ಶಂಕರ್ ಅವರಿಗೆ ಸಿಕ್ಕಿರುವಂತಹ ಒಂದು ಶ್ರೀ ರಾಮಚರಿತ ಮಾನಸ ಪುಸ್ತಕ ಇದು ತುಂಬಾನೇ ಅಪರೂಪ. ಹಾಗೆ ನಾವು ಇದನ್ನ ನಮ್ಮ ಚಾನಲಲ್ಲಿ ನಾವು ತೋರಿಸ್ತಾ ಇರೋದೇ ಒಂದು ನಾವೇ ಪುಣ್ಯವಂತರು ಅಂತ ನಾವು ಹೇಳ್ಬೋದು. ನೋಡ್ತಾ ಇರೋರು ನೀವು ಪುಣ್ಯವಂತರು. ಎಲ್ಲರೂ ನೋಡಿ ದರ್ಶನ ಮಾಡಬೇಕು ಅಂತ ಕೇಳ್ಕೊತೀನಿ. ತುಂಬ ನೀವು ಲಕ್ಕಿ ಸರ್, ತುಂಬ ಲಕ್ಕಿ.
ಏನು ಹೇಗೆ ಹೇಗೆ
ಹಾಗೆ ನಮ್ಮ ಚಾನಲಲ್ಲಿ ಇಂಥ ಒಂದು ಒಳ್ಳೆಯ ಅನುಭವವನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಇವರು ರಾಮ ಭಕ್ತ ಅಂತಾನೆ ಹೇಳ್ಬೋದು. ಇಂಥ ಮಹಾನ್ ರಾಮ ಭಕ್ತರು ನಮ್ಮ ಚಾನಲಲ್ಲಿ ಬಂದು ಅವರ ಅನುಭವಗಳನ್ನು ಶೇರ್ ಮಾಡ್ಕೊಂಡಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಚಾನಲ್ಗೆ ಬಂದಿರೋದು ತುಂಬ ನಮಗೂ ಸಂತೋಷ ಕೊಟ್ಟಿದೆ.
ಇಲ್ಲ, ನಮಗೂ ಅಲ್ಲ, ನಮಗೂ ನನಗೇನು ಈ ಥರ ಪ್ರಚಾರದ ಇಚ್ಛೆ ಇಲ್ಲ, ಎಂಥದ್ದು ಇಲ್ಲ, ಏನು ಬೇಕಾಗಿಲ್ಲ. ನಾನು ಎಷ್ಟೋ ಯೂಟ್ಯೂಬ್ಗೆಲ್ಲ ಬೇಡ ಅಂತಲೇ ಹೇಳ್ಬಿಟ್ಟಿದ್ದೀನಿ ಆ್ಯಕ್ಚುಲಾಗಿ, ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ ಅಲ್ಲಿ.
ಕರೆಕ್ಟ್. ಬೇಡ, ಹೌದು ಹೌದು, ನಾವು ಹೌದು
ಏನೋ ಹೇಳಲ್ಲ, ಆವತ್ತು ತಮ್ಮ ಸಂಪರ್ಕನೂ ಬಂತು ಆ ಮೀಟಿಂಗ್ ಇದರಲ್ಲಿ ಅಂತ.
ಹೌದು
ಸೊ ಏನೋ ಮನಸ್ಸಿಗೆ ನೀವು ಕೇಳಿದ್ರೆ ನಾನು ಎಸ್ ಅಂತ ಹೇಳ್ಬಿಟ್ಟೆ ಆ ಟೈಮಲ್ಲಿ ಅಂತ.
ಹೌದು
ಸರಿ ಆಯಿತು ಅಂತ ಬಿಟ್ಟು ಅಂತ ಏನೋ ಹೇಳ, ಅದು ಒಂದು ಸಂಕಲ್ಪನೆ ಆ್ಯಕ್ಚುಲಾಗಿ ಆಗಬೇಕು ಅಂತ ಇತ್ತು ಅಂತರಲ್ಲಿ ಅಂತ.
ಹೌದು ಸರ್, ಇದು ರಾಮನಿಚ್ಛೆನೂ ಇರ್ಬೋದು.
ಇಲ್ಲ, ಖಂಡಿತ ಖಂಡಿತ ಇರಲ್ಲ.
ಇನ್ನೊಂದು ಪ್ರಚಾರಕ್ಕಿಂತ ನಿಮ್ಮ ಅನುಭವಗಳು ಎಲ್ಲರಿಗೂ ಗೊತ್ತಾಗ್ಬೇಕು, ಅಲ್ಲಿ ಹೇಗಿತ್ತು ಅಲ್ವಾ, ಅಲ್ಲಿ ಹೇಗ್ ನಡೀತು, ನಿಮ್ಮ ಅನುಭವ ಹೇಗಿತ್ತು, ಪ್ರತಿಷ್ಠಾಪನೆ.
ಇಲ್ಲ, ಇದು ಖಂಡಿತ ಖಂಡಿತ ಅಲ್ಲ, ಇದೊಂಥರ ಇತಿಹಾಸನೇ ಬಿಡಿ ಇರಲಿ.
ಹೌದು
ಯಾವತ್ತು ಜೀವನ ಇದು ಮಾಡಿದ್ರೆ ಇದಾಗತ್ತೆ ಹೇಳಲೆ. ಖಂಡಿತ ಇರಲಿ, ಇದೊಂದು ಇತಿಹಾಸನೇ ಆಗುತ್ತೆ. ಯಾಕಂದರೆ ಇಂಥವ್ರ ಮನೇಲಿ ಈಗ ನೋಡಿ, ಈಗ ನಮ್ಮ ಹಳೆ, ನಾನು ಅವಾಗಲೇ ಹೇಳೋದು ಮರ್ತೈತಲ್ಲಿ, ನಮ್ಮ ಅಜ್ಜಿ ತಾತ ಅವರು ಹಳ್ಳಿನಲ್ಲಿ ಮುಡಿದ್ರು ಅಂತ ಹೇಳಿದ್ನಲ್ಲ, ಅಲ್ಲೂಟವರು ಎಷ್ಟು ರಾಮರ ಸೇವೆ ಮಾಡ್ಯಾರ ಅಂದರೆ ಅಜ್ಜಿ ತಾತ ಅವರು ಸುಬ್ಬಮ್ಮ ಮತ್ತು ವೆಂಕಟೇಶ್ ಶಾಸ್ತ್ರಿಗಳು ಅಂತ ನಮ್ಮ ಅಜ್ಜಿ ತಾತವರು, ನಮ್ಮ ತಾಯಿಯವರು ತಂದೆ ತಾಯಿ ಎಷ್ಟು ರಾಮರ ಸೇವೆ ಮಾಡ್ಯಾರ ಅಂತ ಹೇಳಿದ್ರೆ ನಂಗೆ ಇವಾಗ ಅದೆಲ್ಲ ಜ್ಞಾಪಕ ಬರುತ್ತೆ. ಎಷ್ಟು ಅನುದಾನ ಮಾಡಿಬಿಡ್ಯಾರ ಅಂದ್ರೆ ಅವರಿಬ್ಬರು ಅಷ್ಟು ಅನುದಾನ ಹೇಳಲ್ಲ. ಬೆಳಗ್ಗೆ ಮಧ್ಯಾಹ್ನ ಒಂದು 12:30ಗೆ ಶುರು ಮಾಡಿದ್ರೆ ರಾತ್ರಿ 9 ಗಂಟೆ 10 ಗಂಟೆ 11 ಗಂಟೆವರೆಗೂ ಅನ್ನದಾನ ಮಾಡಿ ಕಂಟಿನ್ಯೂಸ್ ಆಗಿ ಎಲ್ಲ ರಾಮರದ 10 ದಿವಸ ನಡೆಯುತ್ತೆ ಪ್ರೋಗ್ರಾಮು. ಅವರೆಲ್ಲ ಅಷ್ಟೆಲ್ಲ ಮಾಡ್ಯಾರಲ್ಲ. ಅವರಿಗೆಲ್ಲ ತಪಸ್ಸು ಯಾವತ್ತೂ ಎಲ್ಲ ವೇಸ್ಟ್ ಆಗಲ್ವಲ್ಲ ಸರ್ ಹೇಳಲ್ಲಿ.
ಹೌದು ಹೌದು ಹೌದು.
ಅವರೆಲ್ಲ ಆಶೀರ್ವಾದ, ಅವರು ನಮ್ಮ ತಂದೆ ತಾಯಿ ಆಶೀರ್ವಾದ. ಆಮೇಲೆ ನಮ್ಮ ತಂದೆಯವ್ರ ತಂದೆ ನೋಟ ಅವರು ಪೋಚಂಭಟ್ರು ಅಂತ, ತಾಯಿ ಅವ್ರದ ನಮ್ಮ ಅಜ್ಜಿಯವರು ವೆಂಕಟಲಕ್ಷ್ಮಿ ಅಂತ, ಅವರು ಅಷ್ಟೇ, ಅವರು ಸ್ಪಿರಿಚುವಲ್ ಬ್ಯಾಕ್ಗ್ರೌಂಡ್, ಅವರು ತುಂಬ ಗುರುಭಕ್ತಿ, ಅವರು ರಾಮರ ಸೇವೆ ಮಾಡಿರಿ ಅಂತ ಹೇಳಿದ್ರೆ 45 ವರ್ಷ ಸುಮಾರು ಒಂದು ತ್ಯಾಗರಾಜ ಆರಾಧನೆ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ತ್ಯಾಗರಾಜ ಆರಾಧನೆ ಕೋಲಾರದಲ್ಲಿ ಹೇಳಿ ನೀವು ಸಂಗೀತದ ಇದ್ರಲ್ಲಿ ತೊಗೊಂಡ್ರೆ, ಫೀಲ್ಡಲ್ಲಿ ತೊಗೊಂಡ್ರೆ MD Ramnath ಅಂದರೆ ಬಹಳ ಉನ್ನತ ಸ್ಥಾನದಲ್ಲಿ ಇದ್ದವರು ಆ್ಯಕ್ಚುಲಾಗಿ.
ಹ್ಮ್
ಅವರನ್ನ ಫಸ್ಟ್ ಮೊದಲನೇ ಕರ್ನಾಟಕ ಕರೆದವರೇ ನಮ್ಮ ತಾತ ಅವರು, ಪೋಚಂಭಟ್ರು ಅಂತ ಅಂದ್ಬಿಟ್ಟು ಅಂತ ಯಾಕಂದರೆ ಕರೆದವ್ರು ನಮ್ಮ ತಂದೆಯವ್ರ ತಂದೆ ಆ್ಯಕ್ಚುಲಾಗಿ.
ಹ್ಮ್ ಹ್ಮ್ ಹ್ಮ್.
ಅವರು 45 ವರ್ಷ ಈ ಥರ ರಾಮ ಏನೆಲ್ಲ ರಾಮನವಮಿ ಇದ್ರ ಟೈಮಲ್ಲಿ ಇದು ಮಾಡ್ತಾಯಿರೋ ಕಚೇರಿಗಳು ಇಡ್ಸೋರು.
ಹ್ಮ್
45 ಡೇಸ್ ನಡೆಯೋದ್ರಲ್ಲಿ ಅಂತ.
ಹ್ಮ್.
ಅದೆಲ್ಲ ಅವ್ರ ತಪಸ್ಸೇ ಅಲ್ವೇ ಆ್ಯಕ್ಚುಲಾಗಿ. ಆ ತಪಸ್ಸು ಈ ರೀತಿ ಇವತ್ತು ನನಗೆ ಒಂದು ಬಂದಿರೋದು ಆ್ಯಕ್ಚುಲಾಗಿ ಅವರವನು ಅವ್ರುಗಳ ಆಶೀರ್ವಾದ ಇರಲಿ ಅಂತ.
ಹೌದು. ಹ್ಮ್. ಹೌದು ಸರ್.
ಏನೋ ಕಿಂಚಿತ್ ನಂದು ಒಂದು ಯಾವುದೋ ಹೋದ ಜನ್ಮ, ಎಷ್ಟೋ ಜನ್ಮಗಳ ಪುಣ್ಯ ಆ್ಯಕ್ಚುಲಾಗಿ.
ಹೌದು.
ನಾನು ಏನೋ ಅವತ್ತು ಅಳಿಲೋ ಏನಾರು ಆಗಿದ್ದು ಒಂದು ಕಲ್ಲು ಎತ್ತಾಕಿದ್ನೇನೋ ಗೊತ್ತಿಲ್ಲ ತ್ರೇತಾಯುಗದಲ್ಲಿ. ಇವತ್ತು ಭಗವಂತ ಇದು ಕೊಟ್ಟೇನೆ ಆ್ಯಕ್ಚುಲಾಗಿ ಅಂತ. ಇನ್ನೇನು ಹೇಳಿ ಅಷ್ಟೇ ಇದೆ ಇದರಲ್ಲಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಾನು ಸಾಕಷ್ಟು ಜನ ಅಲ್ಲಿ ಲೋಕಲ್ಸಲ್ಲೆಲ್ಲ ಇವರನ್ನು ಕೇಳ್ತಾ ಇದ್ದೆ, ಇಲ್ಲಿ ಸಾಧು ಸಂತರು, ಯಾಕಂದರೆ ಯೂಶ್ವಲ್ ಆಗಿ ಗಂಗಾ ನದಿ, ಯಮುನಾ ಅಲ್ಲೆಲ್ಲ ಬಂದಾಗ ಸಾಧು ಸಂತರೆಲ್ಲ ಬರ್ತಾ ಇರ್ತಾರೆ ಅಂತ ಕೇಳ್ಪಟ್ಟಿದ್ದೆ ಅಲ್ಲಿ. ಸೊ ಅದಕ್ಕೋಸ್ಕರ ಆ ಲೋಕಲ್ ಇವರಲ್ಲಿ ಕೇಳ್ತಾ ಇದ್ದೆ ನಾನು ಪ್ರತಿ ಸಾರಿ, ಯಾವಾಗ ಬರ್ತಾ ಸಾಧು ಸಂತರು ಹೇಳಿ ಹೇಳಿ ಯಾರು ಸಿಗ್ತಾರೆ ಅವರಲ್ಲಿ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್
ಏನಿಲ್ಲ ಅಂಥ ಒಂದು ದರ್ಶನ ತಗೊಳ್ಳ ಅಂತ ಹೇಳ್ಬಿಟ್ಟು ಅಂತ ಮನಸ್ಸಿಗೆ ತುಂಬ ಇತ್ತು ಆ್ಯಕ್ಚುಲಾಗಿ. ಸೊ ಕೆಲವ್ರು ಹೇಳಿದ್ರು ಮೂರು ಮೂರು ಮಧ್ಯ ಇದನ್ನ ಅರ್ಲಿ ಮಾರ್ನಿಂಗ್ ಆ್ಯಕ್ಚುಲಾಗಿ 3-3.5 ಗಂಟೆಗೆ ಬರ್ತಾರೆ, ಸ್ನಾನ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಯಾರು ಕಂಡು ಕಾಣಿಸಲ್ಲ ಅಂತ ಹೇಳೋರು ಆ್ಯಕ್ಚುಲಾಗಿ ಇರಲಿ ಅಂತ.
ಹ್ಮ್
ಬಟ್ ಯಾರು ಎಲ್ಲೋ ಅದು ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಹಾಗೆ ಇದ್ದೆ, ಮಾಡೋಣ ಮಾಡೋದು ಮನಸ್ಸಲ್ಲಿತ್ತು. ಒಂದ್ಸಲ ಜಾಸ್ತಿನೇ ಆಗೋಯ್ತು, ಆ ಆಕಾಂಕ್ಷೆ ಜಾಸ್ತಿನೇ ಆಯಿತು. ಆವಾಗಿಲ್ಲ ಇವತ್ತು ಹೊಟ್ಬೋಣ ಅಂತ ಹೇಳ್ಬಿಟ್ಟು ಸರಿ, ಯಾವಾಗ ಥಂಡಿ ಕಾಲನೇ ಸಿಕ್ಕಾಪಟ್ಟೆ ಕೋಲ್ಡ್ ಇರೋ ಟೈಮಲ್ಲಿ ಆ್ಯಕ್ಚುಲಾಗಿ. ಸರಿ ಆವಾಗ ಅಂತ ನಾನು 3:15 3:30ಗೆ ಇದು ಮಾಡ್ಕೊಂಡು ನದಿಗೆ ಅಂತ ಹೊಟ್ಬಿಟ್ಟೆ ಆ್ಯಕ್ಚುಲಾಗಿ. ಸರಿ 2 ಕಿಲೋಮೀಟ್ರ್ ಆಗುತ್ತೆ ಸರಯೂ ನದಿ ನನ್ನ ರೂಮಿಂದ. ಸೊ ಅಷ್ಟು ದೂರ ಹೇಗಪ್ಪ ಹೋಗೋದು, ಏನು ವೆಹಿಕಲ್ ಬೇರೆ ಇರ್ತಿಲ್ಲ. ಯೂಶ್ವಲಾಗಿ ಡೈಲಿ ರೊಟೀನಲ್ಲಿದ್ದರೆ ಸೈಕಲ್ ರಿಕ್ಷಾ ಇದಾಗ್ತಾ ಇತ್ತು. ಹೇಳಲ್ಲ ರೊಟೀನನ್ನು ಆವಾಗಲೇ ಮೇಡಮ್ ಹೇಳೋಕೆ ನಾನು ಇದು ಮಾಡಿದೆ. ಅನುಷ್ಠಾನ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ಸೈಕಲ್ ರಿಕ್ಷಾ ಯೂಸ್ ಮಾಡ್ತಾ ಇದ್ದೆ. ಮಂತ್ರ ಪಾರಾಯಣ ಮಾಡ್ಕೊಂಡು ಚಪ್ಪಲಿನೂ ಹಾಕ್ತಾ ಇರಲಿಲ್ಲ ಆ್ಯಕ್ಚುಲಾಗಿ ಇರಲಿ. ಯಾಕಂದರೆ ಮಂತ್ರ ಪಾರಾಯಣ ಮಾಡ್ಕೊಂಡು ಬರ್ತಾ ಇದ್ದೆ. ಅದಕ್ಕೋಸ್ಕರ ಆ ಟೈಮಲ್ಲಿ ರುದ್ರ ಎಲ್ಲ ಪಾರಾಯಣ ಮಾಡ್ಕೊಂಡು ಬರ್ತಾ ಇದ್ದೆ. ಆ ರೀತಿ ಬೆಳಗ್ಗೆ 3:30ಗೆ ಹೋಗೋಣ ಅಂದರೆ ಏನೂ ಇಲ್ಲ, ರಿಕ್ಷಾ ಗಿಕ್ಷಾ ಏನಿಲ್ಲ. ನಾನು ಏನಪ್ಪ ಮಾಡೋದು ಭಗವಂತ, ನಡ್ಕೊಂಡು ಹೋಗೋದೇ ದಾರಿ ಅಂತ ಕಾಣುತ್ತೆ ಅಂತ ಸರಿ ಆಯಿತು ಅಂತ ಹೇಳ್ಬಿಟ್ಟೆ ಅಂದ್ಕೊಂಡೆ. ಬಟ್ ಅದೇನೋ ಹೇಳಲ್ಲ, ನನ್ನ ಅದೃಷ್ಟನೋ ಆ ಸಂಕಲ್ಪ ಇಚ್ಛೆಗೆ ಅಷ್ಟೊಂದು ಭಗವಂತನ ಸಪೋರ್ಟ್ ಏನೋ. ತಕ್ಷಣ ಒಬ್ಬರು ಪೊಲೀಸವರು ಅಲ್ಲಿ ಬಂದರು.
ಹ್ಮ್ ಹ್ಮ್
ಎಲ್ಲಿ ಪೊಲೀಸವ್ರು ಬಂದು ಅವರು ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ರು. ನಾನು ಕೇಳಿದೆ, ಏನೋ ಅದನ್ನು ಸರಯೂ ನದಿ ಜನ ಹಾಕ್ತಿಲಿ ಅಭಿ ರಿಕ್ಷಾ ಕಿ ರಿಕ್ಷಾ ಮಿಲೇಗಾ ಭಾಯ್ಜಿ ಅಂತ ಕೇಳಿದೆ. ಅವರು ಇಲ್ಲ ಇಲ್ಲ ಈ ಟೈಮಲ್ಲಿ ಸಿಗಲ್ಲ ಅದು. ಅವರು ಬಾಬಾಜಿ ಯಾಕೆ ನೀವು ಹೊರಟಿರ ಇಷ್ಟೊತ್ತಿನಲ್ಲಿ, ಇನ್ನು 3.5 ಗಂಟೆ ಇವಾಗ ಸ್ನಾನಕ್ಕೆ ಹೊರಟಿರಲ್ಲ ಅಂತ.
ಹ್ಮ್ ಹ್ಮ್.
ಇಲ್ಲಪ್ಪ ಹೋಗಲೇಬೇಕು ಅಂತ ಹೇಳ್ದೆ. ಕೊನೆಗೆ ಆ ಮನುಷ್ಯನ ಪಾಪ ಆ ಪೊಲೀಸವರು ಅವರೇ ನನ್ನನ್ನು ಸರಯೂ ನದಿಗೆ ಬಿಟ್ಟರು ಆ್ಯಕ್ಚುಲಿಗೆ, ಡ್ರಾಪ್ ಮಾಡಿದ್ರು ನನಗೆ ಹೇಳಲ್ಲ, ನಾನು ನಿಜವಾಗ್ಲೂ ಹೇಳ್ತೀನಿ, ಇದೆಲ್ಲ ಅದೃಷ್ಟವೇ.
ಅವ್ರು ಆ ಟೈಮಲ್ಲಿ ಸಿಕ್ಕಿದಾರಲ್ವಾ? ಅದು ಒಂದು ಅಲ್ವಾ?
ಇಲ್ಲಾಂದರೆ ನಾನು ಇಲ್ಲ ತೀರ್ಮಾನ ಮಾಡ್ಕೊಂಡಿದ್ದೆ 2 ಕಿಲೋಮೀಟರ್ ನಡ್ಕೊಂಡು ಹೋಗೋದು ಅಂತ ಅನ್ಕೊಂಡಿದ್ದೆ.
ಹೌದು ಹೌದು. ಹ್ಮ್
ಬಟ್ ಭಗವಂತ ಹೀಗೆ ನನಗೆ ಸಪೋರ್ಟ್ ಮಾಡ್ತಾನೆ ಅಂತ ಹೇಳಿದ್ರೆ ಸರಿ.
ಹ್ಮ್
ಆವಾಗ ಥಂಡಿ ಬೇರೆ ಆ್ಯಕ್ಚುಲಾಗಿ, ಇದರಲ್ಲಿ ಚಪ್ಪಲಿ ಬೇರೆ ಹಾಕ್ತಾ ಇರಲಿಲ್ಲ ಆ್ಯಕ್ಚುಲಾಗಿ. ಏನಪ್ಪ ಅಂತ ಅನ್ಕೊಂಡಿದ್ದೆ. ನನ್ನ ಜೊತೆಗೆ ಏನಂದರೆ ವಿಷನ್ನು ಅಷ್ಟು ಕ್ಲಿಯರ್ ಇರಲಿಲ್ಲ, ಪೂರ್ತಿ ಥಂಡಿ ಕಾಲ ಇರಲಿ ಅಂತ.
ಹ್ಮ್
ಸೊ ಹಾಗೆ ಸರಯೂ ನದಿಗೆ ಹೋದೆ. ಅಲ್ಲಿ ನನ್ನ ಅದೃಷ್ಟ ಅಂತ ಕಾಣುತ್ತೆ. ಹೋಗೋಷ್ಟರಲ್ಲಿ ಒಬ್ಬರು ಸಾಧು ಸ್ನಾನ ಮಾಡಿ ಈಚೆ ಬಂದಿದ್ರು, ಇನ್ನೊಬ್ರು ಸಾಧು ಸ್ನಾನ ಮಾಡ್ತಾ ಇದ್ರು ಆ್ಯಕ್ಚುಲಾಗಿ. ಅವರ ಆಶೀರ್ವಾದ ತೊಗೊಂಡು ಅವರು ತುಂಬ ಸಂತೋಷಪಟ್ಟರು ಆ್ಯಕ್ಚುಲಿ. ಅವರು ಪರಿಚಯ ಮಾಡಿಕೊಂಡೆ, ಈ ಥರ ಬೆಂಗಳೂರು ಅಂತೆಲ್ಲ ಹೇಳ್ಬಿಟ್ಟು ಅವರು ಮನಃಪೂರ್ವಕವಾಗಿ ಆಶೀರ್ವಾದ ಮಾಡಿದ್ರು. ಮಾಡಿಬಿಟ್ಟು ನೀವು ಚೆನ್ನಾಗಿರಿ, ರಾಮನ್ ಸೇವೆ ಮಾಡ್ತಾ ಇರಾ. ಅವರು ಹೇಳಲ್ಲ, ನಮ್ಮ ರಾಮನಿಗೆ ಮನೆ ಕಟ್ಕೊಡ್ತಾ ಇರಾ ಅಂತ ಅವ್ರು ಹೇಳಿದ್ರು.
ಹ್ಮ್
ಬೇರೆ ಎಲ್ಲ ಹೇಳಿದ್ರು, ನಮ್ಮ ರಾಮನಿಗೆ ನೀವು ಮನೆ ಕಟ್ಕೊಡ್ತಾ ಇದ್ದೀರಾ, ನೀವು ಇದರಲ್ಲಿ ನೀವು ಚೆನ್ನಾಗಿರ್ಬೇಕಪ್ಪ ಅಂತ ಅವರು ಸಾಧು ಸಂತರು ಆಶೀರ್ವಾದ ಸಿಕ್ತೆ ಆ್ಯಕ್ಚುಲಾಗಿ ಇರಲಿ ಅಂತ.
ಅಯ್ಯೋ. ಹ್ಮ್.
ಸರಿ,
ಆದ್ರೂ ನೀವು ಆ ಹೋಗಿದ್ದ ಟೈಮಲ್ಲಿ ಸಿಕ್ಕಿದಾರಲ್ವಾ, ಅದು ಒಂದು.
ಇಲ್ಲ ಹೇಳಲ್ಲ, ನಾನು ಪ್ರಯತ್ನ ತುಂಬ ಆಕಾಂಕ್ಷೆ ಇತ್ತು ಮನಸ್ಸಿನಲ್ಲಿ ನಂಗೆ ಇರಬೇಕು ಇದು ಅಂತ ಹೇಳ್ಬಿಟ್ಟು ಅಂತ.
ಬಟ್ ಅವರು ಸಾಧಕರೇ ನಿಮ್ಗೆ ಸಿಕ್ಕಿದವರು ಅಲ್ಲಿರೋರಂತವ್ರೇನಾ ಹೇಗೆ?
ಹೌದು ಹೌದು, ಹಾಂ, ಅಲ್ಲ ಅಲ್ಲ ಅಲ್ಲ, ಅವ್ರಿಗೆ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ ಆ್ಯಕ್ಚುಲಾಗಿ.
ಅಲ್ಲ, ಯಾರು ಅಂತ ಗೊತ್ತಿಲ್ಲ.
ಇಲ್ಲೇ ಅವರು 3 ವರ್ಷಕ್ಕೆ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು ಆ ಕೋಲ್ಡಲ್ಲಿ, ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಕೋಲ್ಡ್ ಆ್ಯಕ್ಚುಲಾಗಿ.
ಹ್ಮ್.
ಅಂಥದ್ರಲ್ಲಿ ಅವರು ಅಲ್ಲಿ ಬಂದಿದ್ರು ಆ್ಯಕ್ಚುಲಾಗಿ ಅಲ್ಲಿ ಅಂತ. ಆಮೇಲೆ ಸ್ವಲ್ಪ ಒಂದು 1 hour 1.5 hours ಆದ್ಮೇಲೆ ಸ್ವಲ್ಪ ಇನ್ನೇನು ಇದಾಗ್ತಿದ್ದಾಗ 4 ಜನ ಎಲ್ಲ ಬೇರೆ ಅವ್ರು ಬಂದರು ಆ್ಯಕ್ಚುಲಾಗಿ. ಇದು ಒಂದು ವಿಶೇಷ ಅನುಭವನೇ ಇರಲಿ. ಕೆಲವು ಪರಿಚಯ ಆಗ್ತಾರಲ್ಲ, ಯಾತಕ್ಕೆ ಏನೊಂದು ಗೊತ್ತಿರಲ್ಲ ಇರಲಿ.
ಕರೆಕ್ಟ್, ಗೊತ್ತಿರಲ್ಲ.
ಸರಿ, ಆ ರೀತಿ ತುಂಬ ಎಕ್ಸ್ಟ್ರೀಮ್ ಕೋಲ್ಡೇ ಇತ್ತು. ಸರಿ, ನಾನು ಹೋಗಿ ಸ್ನಾನ ಮಾಡಿ ಮುಳುಗಿ ಇದು ಅನುಷ್ಠಾನದ ಮಾಡ್ತಾಯಿದ್ದೆ. ಇನ್ನೊಬ್ರು ಯಾರೊಬ್ಬರು ಬಂದರು ಆ್ಯಕ್ಚುಲಾಗಿ. ಬಂದು ಅವರು ಸ್ನಾನ ಮಾಡಿಬಿಟ್ಟು ಅವರು ಜಪಾದಿಗಳನ್ನು ಮಾಡ್ತಾಯಿದ್ರು. ನಂತರ ಅವ್ರು ಬಂದ್ಬಿಟ್ಟು ನನ್ನ ಪರಿಚಯ ಕೇಳಿದ್ರು, ಇಷ್ಟು ಥಂಡಿನಲ್ಲಿ ನಾನು ಅವನ್ನೇ ನೋಡ್ತಾ ಇದ್ದೀನಿ, ಇಷ್ಟು ಕಾನ್ಸಂಟ್ರೇಷನಿಂದ ನೀವು ಜಪ ಮಾಡ್ತಾ ಇರಲ್ಲ, ಯಾರು ತಮ್ಮ ಪರಿಚಯ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ ಅಂತಂದರು.
ಹ್ಮ್
ಸರಿ, ಆಮೇಲೆ ನಾನು ಅವ್ರ ಹತ್ರ ಪರಿಚಯ ಮಾಡ್ಕೊಂಡೆ ಆ್ಯಕ್ಚುಲಿ. ಅವರು ಚಂದ್ರಶೇಖರ್ ಮಿಶ್ರಾ ಅಂತ ಅವ್ರ ಹೆಸರು. ಎಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸರಿಯಾಗಿ ನಂಗೆ ಹೇಳಿದ್ರು, ನಂಗೆ ಕೇಳಿಸ್ಲಿಲ್ಲ ಆ್ಯಕ್ಚುಲಾಗಿ ಇರಲಿ ಅಂತ. ಸರಿ, ಆಮೇಲೆ ಅವರು ನನ್ನ ನಂಬರ್ ತೊಗೊಂಡ್ರು, ಹೊಟ್ಬಿಟ್ರು ಆ್ಯಕ್ಚುಲಾಗಿ, ಏನೂ ಹೇಳಿಲ್ಲ. ಮತ್ತು ಸಂಜೆ ಮಾತಾಡ್ತೇನೆ ಅಂತ ಹೇಳಿದ್ರು ಅಷ್ಟೇ ನನಗೆ. ಸರಿ ಆಯಿತು ಅಂತ ಹೇಳಿದೆ ಇದರಲ್ಲಿ. ಸೊ ಯಾಕಂದ್ರೆ ಅಲ್ಲಿ ಕೆಲವು ಸರಿ ಲೋಕಲ್ ಇವರು ಭೋಜ್ಪುರಿನೂ ಸೇರಿಸ್ಬಿಡ್ತಾರೆ ಹಿಂದಿ ಜೊತೆಗೆ ಇದರಲ್ಲಿ.
ಹ್ಮ್ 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 ಹ್ಮ್
ಅವು ಕೆಲಸವ್ರಿಗೆ ಗೊತ್ತಾಗಲ್ಲ ಆ್ಯಕ್ಚುಲಿ, ಕೆಲವು ಭಾಷೆಯಲ್ಲಿ ಗೊತ್ತಾಗಲ್ಲ ಅದರಲ್ಲಿ. ಆ ರೀತಿ ಜಾಸ್ತಿ ಇದೆ ಆ್ಯಕ್ಚುಲಾಗಿ ಅಯೋಧ್ಯೆ ಕಡೆ ಇರಲಿ ಅಂತ. ಇನ್ನೊಂದು ಅವಿದ್ ಅಂತಿದೆ ಆ ಭಾಷೆ, ಅದೇ ರಾಮಚರಿತ ಮಾನಸರು ಇದ್ರ ಅದರಲ್ಲಿ, ಅದನ್ನು ಮಾತಾಡ್ತಾರೆ ಆ್ಯಕ್ಚುಲಾಗಿ.
ಹ್ಮ್ ಹ್ಮ್
ಅಲ್ಲಿ ಅದಕ್ಕೆ 3-4 ಟೈಪ್ ಹಿಂದಿ ಇದೆ ಆ್ಯಕ್ಚುಲಾಗಿ ಅಯೋಧ್ಯ ಸರೌಂಡಿಂಗ್ಸ್ ಅಲ್ಲೆಲ್ಲ. ಸೊ ಆಮೇಲೆ ಸಂಜೆ ಅವ್ರು ಫೋನ್ ಮಾಡಿದ್ರು, ಇದರಲ್ಲಿ ಫೋನ್ ಮಾಡಿಬಿಟ್ಟು ಬರ್ತಾ ಇದ್ದೀವಿ ಅಂತಂದರು.
ಹ್ಮ್
ಸರಿ, ಇನ್ನೊಬ್ಬರು ನರವಿಂದ ತಿವಾರಿ ಅಂತ ಅವರನ್ನು ಕರ್ಕೊಂಡು ಬಂದರು ಆ್ಯಕ್ಚುಲಾಗಿ. ಬಂದ ತಕ್ಷಣ ಬನ್ನಿ ಅಂತ ಹೇಳ್ಬಿಟ್ಟು ಏನೋ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಕಾಫಿ ಒಂದು ಸ್ವಲ್ಪ ಏನೋ ಒಂದು ಅಷ್ಟು ಟೀ ಬಿಸ್ಕೆಟ್ ಅದೆಲ್ಲ ಏನು ಮಾಡಿಕೊಟ್ಟು ಇದು ಮಾಡ್ತಾಯಿದ್ದೆ. ನಮ್ಮ ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ನಿಮ್ಮ ಕಡೆಯಿಂದ ನಮ್ಗೆ ಹೆಲ್ಪ್ ಆಗಬೇಕು ಅಂದ್ರೆ ಏನು ಅಂತ ಹೇಳಿದ್ರೆ, ಏನಿಲ್ಲ, ನಾನು DD news ಅವನು, ನಂಗೆ ಇಂಟರ್ವ್ಯೂ ಕೊಟ್ಬಿಡಿ ಅಂತಂದರು.
ಹ್ಮ್
ನಂಗೆ ಒಂದೇ ಸಡನ್ನಾಗಿ ಶಾಕ್ ಆ್ಯಕ್ಚುಲಾಗಿ ನನಗೆ. ಸರ್ ಏನು ಹಿಂಗೆ ಹೇಳ್ತಾರೆ, ನೀವು ಹಿಂಗೆ ಬಂದ್ಬಿಟ್ಟು ಹಿಂಗೆ ಕೊಟ್ಬಿಡಿ ಅಂತ. ನಂಗೆ ಮೊದಲೇ ಹಿಂದಿ ಬರೆದು ಏನು ಮಾಡಲಿ ಅಂತ ಅಂದ್ಬಿಟ್ಟು ಅಂತ ಕೇಳಿದೆ ಆ್ಯಕ್ಚುಲಾಗಿ.
ಹ್ಮ್.
ಇಲ್ಲ ಇಲ್ಲ.
ರಾಮ ಮಂದಿರದಲ್ಲಿ ಈ ಥರ ಅನುಷ್ಠಾನ ಪರರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅದಕ್ಕೂ ತಿಳಿಲೇಬೇಕು ಜನಕ್ಕೆ. ಬರೀ ಇಂಜಿನಿಯರ್ಸ್ ಅಂದ್ರೆ ಬರೀ ಇಂಜಿನಿಯರ್ಸ್ ಅಲ್ಲ, ಅವರು ಸ್ಪಿರಿಚುವಲಿ ಇನ್ಕ್ಲೈನ್ ಆಗಿದ್ದಾರೆ.
ಹ್ಮ್ ಹ್ಮ್
ಅಂಥವ್ರು ಇಲ್ಲಿ ಕೆಲಸ ಮಾಡಿರಿ, ಸೇವೆ ಮಾಡಿರಿ ಅಂತ ಗೊತ್ತಾಗಬೇಕು. ಇಲ್ಲ ಸರ್ ಅಂತ ನಾನು ಎಷ್ಟೋ ಸರ್ ಬೇಡ ಅಂತ ಹೇಳಿದೆ. ಆ್ಯಕ್ಚುಲಿಗೆ ನಂಗೆ ಕೊಡೋ ಇಚ್ಛೆನೂ ಇರಲಿಲ್ಲ ಇಂಟರ್ವ್ಯೂ. ಬಟ್ ಆತ ಬಿಡ್ದಿರಾ ನೀವು ಧೋತಿ ಆ ಶಲ್ಯ ಹೊದ್ದಿಸ್ಕೊಂಡು, ನಾನು ಆವಾಗ ಪಂಚೆ ಉಟ್ಕೊಂಡು ಶರ್ಟ್ ಹಾಕೊಂಡಿದ್ದೆ. ಅವರು ಇಲ್ಲ ಇಲ್ಲ ಇಲ್ಲ, ನೀವು ಶರ್ಟ್ ತೆಗೆದ್ಬಿಟ್ಟು ಧೋತಿ ಹೊದ್ದಿಸ್ಕೊಂಡೆ, ಶಲ್ಯ ಹೊದ್ದಿಸ್ಕೊಂಡೆ ನೀವು ಇಂಟರ್ವ್ಯೂ ಕೊಡಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಹ್ಮ್
ಕೊನೆಗೆ ಹಾಗೆ ಇಂಟರ್ವ್ಯೂ ಕೊಟ್ಟಿದ್ದಾಯ್ತು ಆ್ಯಕ್ಚುಲಾಗಿ ಇರಲಿ ಅಂತ. ಚಂದ್ರಶೇಖರ್ ಮಿಶ್ರಾ ಅಂತ ಇವತ್ತು ಟಚ್ಚಲ್ಲಿ ಇದ್ದಾರೆ ಪಾಪ.
ಹ್ಮ್.
ಏನು ಹೇಳಲ್ಲ, ಏನೇನೋ ವಿಶೇಷ ಅನುಭವಗಳು ಹೀಗೆ ಇರಲಿ ಅಯೋಧ್ಯೆಯಲ್ಲಿ.
ಅದೇ ನೀವು ಹೇಳ್ದಾಗೆ ಸಾಕಷ್ಟು ಜನ ಇವಾಗ ಒಂದು ಟ್ರಿಪ್ಗೆ ಇಲ್ಲ ಎಲ್ಲಾದ್ರೂ ನಾವು ಬೇರೆ ನಮ್ಮ ಜಾಗವನ್ನು ಬಿಟ್ಟು ಹೋದಾಗ ಮನೇಲಿ ಮಾಡ್ತಾ ಇರುವಂತಹ ಅನುಷ್ಠಾನಗಳು ಬೇರೆ ಕಡೆ ನಾವು ಮಾಡಕ್ ಆಗಲ್ಲ. ಆದ್ರೆ ನೀವು ಏನ್ ಪಾಲಿಸ್ಕೊಂಡು ಬಂದಿದ್ದೀರಾ ಅಲ್ಲೂ ಸಹ ಬಿಡದೆ ಮಾಡಿದೀರಾ ಅಂದಾಗ ಅದು ನಿಜ ಒಂದು ಸಾಧನೆ ಅಂತಾನೆ ಹೇಳ್ಬೋದು.
ಅಲ್ಲ, ಏನೆಲ್ಲ ನಿಜ ಎಲ್ಲ ನಾನು ಹೆಚ್ಚಾಗಿ ಅದನ್ನೇ ಎಕ್ಸ್ಟ್ರಾ ಅಂತ ಏನಿಲ್ಲ, ಎಲ್ಲರೂ ಮಾಡೋವಂಥದ್ದೇ ಅದು.
ಅಂದ್ರೆ ಹ್ಮ್
ಅದು ಏನಂದರೆ ಮಾಡೋದನ್ನ ಅಂತ ತೀರ್ಥಕ್ಷೇತ್ರಕ್ಕೆ ಹೋದಾಗ ಬಿಡೋದ್ರಲ್ಲಿ ಅರ್ಥ ಇಲ್ಲ, ಇನ್ನೂ ಒಂದು ಪಟ್ಟು ಜಾಸ್ತಿ ಆಗಬೇಕು ಹೊರತಕ್ಕರೆ.
ಹೌದು,
ಅಲ್ಲಿ ಹೇಗೆ ಅಂತ ಹೇಳಿದ್ರೆ ತೀರ್ಥಕ್ಷೇತ್ರಗಳಲ್ಲಿ ಯಾವುದೇ ಏನು ಕೆಲಸ ಮಾಡಲಿ ಇರಲಿ, ಇವಾಗ ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡ್ಕೊಳ್ಳಿ. ಇವಾಗ ಈ ಬೆಂಗಳೂರಲ್ಲಿ ಒಂದು 1000 ಗಾಯತ್ರಿ ಮಾಡಿದ್ರೆ 1000 ಗಾಯತ್ರಿಗೆ ಏನು ಫಲವೋ ಅದಕ್ಕೆ ಸಿಗುತ್ತೆ. ಅದೇ 1000 ಗಾಯತ್ರಿ ಅಯೋಧ್ಯದಲ್ಲಿ ಮಾಡಿದ್ರೆ ಬೇರೆ ಫಲ, ಕಾಶಿಲಿ ಮಾಡಿದ್ರೆ ಬೇರೆ ಫಲ, ಅದು 10,000 ಅಷ್ಟು ಇದಾಗುತ್ತೆ.
ಫಲ. ಹ್ಮ್ ಹ್ಮ್
ಅದೇ ಬೃಂದಾವನದಲ್ಲಿ ಮಾಡಿದ್ರೆ ಬೇರೆ ಫಲ, ನೈಮಿಷಾರಣ್ಯದಲ್ಲಿ ಬೇರೆ ಫಲ. ಈ ರೀತಿ ಒಂದೊಂದು ಕಡೆನೂ ಹೇಳಿದೆ. ಆ ತೀರ್ಥಕ್ಷೇತ್ರದಲ್ಲಿ ಆ ಥರ ಮಾಡಿದ್ರೆ ಅದಕ್ಕೆ ಫಲವೂ ಜಾಸ್ತಿ ಇರುತ್ತೆ.
ಹ್ಮ್
ಹಾಗೆ ಕೆಟ್ಟ ಕೆಲಸಕ್ಕೂ ಅಷ್ಟೇ, ಕೆಟ್ಟ ಕೆಲಸ ನೀವು ಬೆಂಗಳೂರಲ್ಲಿ ಮಾಡಿದ್ರೆ ಎಷ್ಟೋ, ಆದರೆ ಅಯೋಧ್ಯದಲ್ಲಿ ಮಾಡಿದ್ರೆ 10 ಕೆಲಸ ಅಷ್ಟು 10,000 ಅಷ್ಟು ಪಾಪ ಜಾಸ್ತಿನೇ ಬರುತ್ತೆ. ಆ ರೀತಿ ಒಳ್ಳೇದಕ್ಕೂ ಅಷ್ಟೇ ಕೆಟ್ಟದಕ್ಕೂ ಅಷ್ಟೇ ಇದೆ ಇದರಲ್ಲಿ. ಆ ದೃಷ್ಟಿನಲ್ಲಿ ಏನೋ ಅಂತ ಹೇಳಲ್ಲ, ಅಲ್ಲಿಗೆ ಹೋಗಿ ಮತ್ತೆ ಅಂಥ ಕಡೆ ಹೋದಾಗ ಇನ್ನೂ ಸ್ವಲ್ಪ ಒಂದು 10% ಜಾಸ್ತಿನೇ ಆಗಬೇಕು ಹೊರತು ಕಮ್ಮಿ ಅಂತೂ ಆಗಬಾರ್ದು ಅಂತ ಮನಸ್ಸು.
ಹ್ಮ್.
ಸೊ ಏನೋ ಯಥಾಶಕ್ತಿ ಮಾಡ್ಕೊಂಡು ಬಂದೆ.
ಸೊ
ಮಾರಾದ್ರೆ ಅದು ನಾನು ಎಕ್ಸ್ಟ್ರಾರ್ಡಿನರಿ ಅಂತ ಏನು ಹೇಳಲ್ಲ ಆ್ಯಕ್ಚುಲಾಗಿ ರೆಗ್ಯುಲರ್.
ಅದು ಒಂದು ಯಜ್ಞ ತರ ಆಯ್ತು, ನೀವು ಮಾಡಿರೋದು ಒಂದು ಯಜ್ಞ ಅಂತ ಹೇಳ್ಬೋದು.
ನಾನು ಹಾಗೆ ಹೇಳಲಾರೆ, ನಂಗೇನು ಹಂಗೆ ಅನ್ಸಿಲ್ಲ ಆ್ಯಕ್ಚುಲಿಗೆ.
ಹೌದು ಹೌದು,
ಏನೋ ಏನೋ ಯಾವುದಕ್ಕೂ ಅಪೇಕ್ಷೆ ಇಲ್ದಿರ ಏನೋ ಗೊತ್ತೋ ಅದನ್ನು ಮಾಡಿ. ನಾನು ಅದರ ಯಜ್ಞ ಅಥವಾ ಇನ್ನೊಂದು ಅದೆಲ್ಲ ಏನಿಲ್ಲ ಆ್ಯಕ್ಚುಲಿ. It's small ಅಳಿಲ್ ಸೇವೆ ಅಷ್ಟೇ, ರಾಮನಿಗೆ ಅಳಿಲ್ ಸೇವೆ ಅಷ್ಟೇ.
ಅದೇ ಅದು ನಿಮ್ಮ ದೊಡ್ಡ ಮನ್ಸು ನೀವು ಹೇಳ್ತಾ ಇರೋದು.
ಇಷ್ಟು ಕೋಟಿ ಜನಕ್ಕೆ ನಂಗೆ ಆಶ್ಚರ್ಯ ಆಗೋದು ಆಪರ್ಚುನಿಟಿ ಅಂತ ಹೇಳಿದ್ರೆ, ಭಗವಂತ ಹೇಗೆ ಕೊಡ್ತಾನೆ ಅಂತ ಹೇಳಿದ್ರೆ, ಇಷ್ಟು ಕೋಟಿ ಜನಕ್ಕೆ ಇದ್ದಾಗ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ವಿದ್ವಾಂಸರು ಇದ್ದಾಗ ಎಲ್ಲ ಮಾಡ್ತಾ ಇದ್ದಾಗ, ನಾನು ಯಾವುದೋ ಒಬ್ಬ ಒಂದು ಸಣ್ಣ ಇದು ಅಷ್ಟೇ ಇರಲಿ, ನನಗೆ ಆಪರ್ಚುನಿಟಿ ಕೊಟ್ಟು ಅಲ್ಲಿ ನೀವು ಮಾಡ್ಕೊಡಕ್ಕಿಲ್ಲ, ಅದು ಕೊಟ್ಟನ ಆಪರ್ಚುನಿಟಿ, ಗ್ರೇಟ್ ಆಪರ್ಚುನಿಟಿ ಅಲ್ವಾ ಇದರಲ್ಲಿ ಅಂತಾರೆ.
ಗ್ರೇಟ್ ಆಪರ್ಚುನಿಟಿ, ನಿಜ ನಿಜ ಸರ್.
ನಿಜ ಹೇಳ್ತೀನಿ, ಕೆಲಸ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಸರ್ ಇದರಲ್ಲಿ. ಅಯ್ಯೋ ಹೇಗೆ ಕೊಟ್ಟೆ ಇರ ಭಗವಂತ ಇಷ್ಟೆಲ್ಲ. ಯಾಕಂದರೆ ಇವಾಗ ಮನೆ ಹತ್ರ ನಾನು ಎಲ್ಲರಿಗೂ ಹೇಳ್ತಾರೆ, ಮನೆ ಹತ್ರ ಒಂದು ಗಣಪತಿ ದೇವಸ್ಥಾನ ಇತ್ತು, ಅಲ್ಲೇ ಹೋಗ್ಬಿಟ್ಟು ಇಲ್ಲಿ ಮಾಡಿದ್ರೆ ಯಾಕೆ ಇಲ್ಲಿ ಬರ್ತೀರಾ, ಆ ಕಡೆ ಹೋಗ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದೌದು ಹೌದು.
2000 ಕಿಲೋಮೀಟ್ರ್ ದೂರ ಅಂತಹ ಹನುಮ ಆಂಜನೇಯ ಇದು ಅಯ್ಯೋ ರಾಮ ಜನ್ಮಸ್ಥಳ, ಅಲ್ಲಿ ನಮ್ಗೆ ಹೀಗೆ ಆಪರ್ಚುನಿಟಿ ಸಿಗುತ್ತೆ ಅಂದರೆ ಏನಾದ್ರು ಅದನ್ನು ನಿಜವಾಗ್ಲೂ ಇದು ಮಾಡೋಕ್ಕಾಗತ್ತೆ ಸರ್ ಆ್ಯಕ್ಚುಲಿಗೆ. ನಿಜವಾಗ್ಲೂ ಹೇಳ್ತೀನಿ, ಆ ಗೋಪಾಲ್ಜಿ ಅವ್ರಿಗೆ ದೊಡ್ಡ ನಮಸ್ಕಾರಗಳು. ಆ್ಯಕ್ಚುಲಿ ನಂಗೆ ಆಪರ್ಚುನಿಟಿ ಕೊಟ್ಟರು.